ಇದು Shiva vani, ಎಲ್ಲ ದೈವಬಲ.
ಬೈಲಹೊಂಗಲ ಪಟ್ಟಣದ ಮುರ್ಕಿಬಾವಿ ರಸ್ತೆಯಲ್ಲಿರುವ ಸೈನಿಕರ ಭವನದಲ್ಲಿ ತಾಲೂಕು ಮಾಜಿ ಸೈನಿಕರ ಸಮನ್ವಯ ಆಶ್ರಯದಲ್ಲಿ ಶನಿವಾರದಂದು ಇಪ್ಪತ್ತಾರನೇ ವರ್ಷದ ಕಾರ್ಗಿಲ್ ಆಪರೇಷನ್ ಸಿಂಧೂರ ವಿಜಯೋತ್ಸವ ಹಾಗೂ ಕಿರುರಂಗ ಮಂಟಪ ಉದ್ಘಾಟನಾ ಸಮಾರಂಭವು ನಡೆಯಿತು. ಉದ್ಘಾಟನೆ ಕಾರ್ಯಕ್ರಮಕ್ಕಿಂತ ಮೊದಲು ಪಟ್ಟಣದ ರಾಣಿ ಚೆನ್ನಮ್ಮ ಸರ್ಕಲ್ ಮುಖಾಂತರ ಮಾಜಿ ಸೈನಿಕರೆಲ್ಲರೂ ಸೇರಿ ಬೈಕ್ ರ್ಯಾಲಿ ಮುಖಾಂತರ ಜೈ ಜವಾನ್ ಜೈ ಕಿಸಾನ್ ಎನ್ನುತ್ತಾ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವ ಸಲ್ಲಿಸಿದರು. ದೇಶದ ರಕ್ಷಣೆಗೆ ಸ್ವಾಭಿಮಾನಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟ ಕಾರ್ಗಿಲ್ ವೀರ ಯೋಧರು ಸದಾ ಸ್ಮರಣೀಯರಾಗಿದ್ದಾರೆ ಎಂದು ಶಾಸಕ ಮಹಾಂತೇಶ್ ಕೌಜಲಗಿ ಅವರು ಹೇಳಿದರು.
ಮಹಾದೇವ. ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣನುತೆ ಗಿರಿವರವಿಂದ ಶಿರೋದಿನಿ ವಾಸಿನಿ ಶಂಭುವಿಲಾಸಿನಿ ವಿಶ್ವನುತೆ ಭಗವತಿ ಸಿದ್ಧಿಕಂಠ ಕುಟುಂಬಿನಿ ಭಕ್ತ ಜನಾವಳಿ ಕಲ್ಪಲತೆ ಜಯ.
ಸರಿ, ಈ ಕಡೆ ನೋಡಿ. ಓಕೆ, ಒಂದೇ ಸರ್, ಒಂದು ಸ್ವಲ್ಪ ಸರ್, ಒಂದು ಸ್ವಲ್ಪ. ಹಾಂ, ಓಕೆ ಸರ್, ಸಾಕು ಸಾಕು ಸರ್, ಸಾಕು. ಓಕೆ, ಮತ್ತೆ ಅಧ್ಯಕ್ಷ ಅಧ್ಯಕ್ಷ ಹತ್ರಿ ಅಧ್ಯಕ್ಷ. ಓಕೆ, ಮತ್ತೆ ಯಾರು ಬರ್ರಿ? ಇನ್ನೊಬ್ರು ಚಿಕ್ಕಡೆ ಸರ್, ಕಡೆ ಹೋಗ್ರಿ. ಒಬ್ರು ಕಡೆ. ಸರಿ, ಈ ಕಡೆ.
ಸರಿ ಕಡೆ. ಹಾಗೂ ಇದೇ ಸಂದರ್ಭದಲ್ಲಿ ಪುರಸಭೆಯ ಮಾಜಿ ಅಧ್ಯಕ್ಷರಾದ ಬಸವರಾಜ್ ಜನ್ಮಟ್ಟಿ, ಗ್ಯಾರಂಟಿ ಯೋಜನೆಯ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಮಹಾಂತೇಶ್ ಕಳ್ಳಿಬಡ್ಡಿ, ಉಪಾಧ್ಯಕ್ಷರಾದ ಚಂದ್ರಶೇಖರ್ ನೇಸರ್ಗಿ, ಶೇಖರ್ ನಾವಲಗಟ್ಟಿ, ದೇಮಪ್ಪ ಶಿರಗಾವಿ, ಬಸವರಾಜ್ ಒಕ್ಕುಂದ್ ಹಾಗೂ ಬಸವರಾಜ್ ಹೊಳೆಪ್ಪನವರ್, ಮುರುಗಯ್ಯ ಮಠಪತಿ, ಟಿಬಿ ಮಾವಿನಕಟ್ಟಿ, ಬಿಎಸ್ ಹೊಂಗಲ್ ಹಾಗೂ ಎಸ್ ಜಿ ಹಡಪದ್,
ಗಿರಿವರವಿಂದ ಶಿರೋದಿನಿ ವಾಸಿನಿ.
ಸರ್, ಎಲ್ರು ಮ್ಯಾಲ ನೋಡಿ.
ಶಂಕರ್ ಬೇವಿನ್, ಯಲ್ಲಪ್ಪ ಗಡದವ್ರ, ಚಂದ್ರ ಚಂದ್ರಗೌಡ ಗೌಡರ್, ಮಡಿವಾಳಪ್ಪ ಗೋಡಿ, ಮಲ್ಲವ್ವ ಕಾಡನವರ್ ಮುಂತಾದವರು ಉಪಸ್ಥಿತರಿದ್ದರು.
ತಾಲೂಕು ಮಾಜಿ ಸೈನಿಕರ ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ಬಿಬಿ ಬೋಗೂರ್ ಮಾತನಾಡಿ, ನಿವೃತ್ತಿಯಾದಂತಹ ಸೈನಿಕರ ಸಮಸ್ಯೆಗಳಿಗೆ ಜನಪ್ರತಿನಿಧಿಗಳು ಸ್ಪಂದಿಸಿ ರಂಗಮಂಟಪ ಕಲ್ಪಿಸಿಕೊಡುತ್ತಿರುವ ಕಾರ್ಯಕ್ಕೆ ಮಾಜಿ ಸೈನಿಕರು ಸದಾ ಚಿರಋಣಿಯಾಗಿರುತ್ತಾರೆ ಎಂದರು.
ಮಾಜಿ ಸೈನಿಕರ ಸಮನ್ವಯ ಸಮಿತಿ ಬೈಲಹೊಂಗಲ್ ಇವರ ಪರವಾಗಿ ಅಧ್ಯಕ್ಷನಾದ ಬಿ ವಿ ಬೋಗೂರ್. ಈ ದಿನ ಬೈಲೊಂಗಲದಲ್ಲಿ ನಮ್ಮ ಸಂಘದ ವತಿಯಿಂದ ಕಾರ್ಗಿಲ್ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದರಲ್ಲಿ ಜನಪ್ರಿಯ ಶಾಸಕರಾದ ಮಹಾಂತೇಶ್ ಕೌಜಲಗಿ ಸರು, ಅದೇ ರೀತಿ ಈ ಪುರಸಭೆಯ ಮಾಜಿ ಅಧ್ಯಕ್ಷರಾದ ರಾಜು ಜನ್ಮಟ್ಟಿ ಸರು, ಕಳ್ಳಿಬಡ್ಡಿ ಸರು, ಇನ್ನುಳಿದ ಗಣ್ಯರು, ಬೈಲೊಂಗಲದ ಗಣ್ಯರು ಇದರಲ್ಲಿ ಭಾಗವಹಿಸಿದ್ದರು. ಅದೇ ಅಲ್ಲದೆ ನಮ್ಮ ಸಂಘದಲ್ಲಿರುವ ವೀರನಾರಿಯರು, ಎಲ್ಲ ಸಮಸ್ತ ಆ, ನಿರ್ದೇಶಕರು ಹಾಗೂ ಸದಸ್ಯರು ಅತಿ ಉತ್ಸಾಹದಿಂದ ಭಾಗವಹಿಸಿ ಈ ಒಂದು ಉತ್ಸವವನ್ನು ನಮ್ಮ ಹಬ್ಬದಂತೆ ಆಚರಿಸಲಾಯಿತು. ಅದೇ ರೀತಿ ಇಲ್- ಇದೇ ಸಂದರ್ಭದಲ್ಲಿ ಶಾಸಕರಾದ ಶ್ರೀ ಕೌಜಲಗಿ ಮಹಾಂತೇಶ್ ಕೌಜಲಗಿ ಸರ್ ಅವರು ನಮ್ಮ ಸಂಘದ ಅಭಿವೃದ್ಧಿಯಾಗಿ ಮುಂದೆ ಬರುವ ದಿನಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿಕೊಡುವುದು ಭರವಸೆ ನೀಡಿದ್ದಾರೆ. ಅದೇ ರೀತಿ ಪುರಸಭೆ ಸ ಅಧ್ಯಕ್ಷರಾದ ರಾಜು ಜನ್ಮಡಿ ಸರ್ ಸಹ ನಮ್ಮ ಸಂಘದ ಏಳಿಗೆಗೆ ಶ್ರಮಿಸುವುದಾಗಿ ಘೋಷಿಸಿದ್ದಾರೆ. ಇದೇ ರೀತಿ ಇಲ್ಲಿ ಇಲ್ಲಿ ನೆರೆದಂತ ಎಲ್ಲ ಸದಸ್ಯರಿಗೂ, ವೀರನಾರಿಯರಿಗೂ ಹಾಗೂ ನಿರ್ದೇಶಕರು, ಅವರ ಕಾರ್ಯದರ್ಶಿ, ಅವರ ಉಪಾಧ್ಯಕ್ಷರಾಗಲಿ, ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ ಬಯಸುತ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಜನವರಿಯಲ್ಲಿ ಬರುವುದಿದೆ. ಅದೇ ರೀತಿ ಅದರಲ್ಲಿ ಎಲ್ಲ ಸದಸ್ಯರು ಭಾಗವಹಿಸಿ ನಮ್ಮ ಸಂಘದ ಯಾವುದೇ ಕಾರ್ಯಕ್ರಮಗಳಾಗಲಿ ಅತಿ ವಿಜೃಂಭಣೆಯಿಂದ ಆ, ಅದೇ ರೀತಿ ಯಶಸ್ವಿಯಾಗಿ ಆ, ನೆರವೇರಿಸಿ ಕೊಡಬೇಕೆಂದು ಎಲ್ಲ ಸದಸ್ಯರಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋ ಮನಸ್ಸಾಗತ್ತೆ. ನೋಡಿ, ತುಂಬಾನೇ ಚೀಪ್ ಕೊಡ್ತಾ ಇದ್ದಾರೆ. ನೋಡಿ, ಸಾರಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ, ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ, ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use saris.
Fourth nighty. ಇದು ನೋಡಿ, ನೈನ್ ನೈನ್ಟಿ ನೈನ್ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, ಟ್ವೆಲ್ ನೈನ್ಟಿ ನೈನ್ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಸಾಕಾ? ಇದು ನೋಡಿ, nine ninety nine casual wear, formal wear, ಮೂರ್ shirt nine ninety nine, only nine ninety. ಇದು ನೋಡಿ, ಐನೂರ ತೊಂಬತ್ತೊಂಬತ್ತಕ್ಕೆ ಮೂರು ಪೀಸ್, ನೈನ್ ನೈನ್ಟಿ ನೈನ್ಗೆ ಎರಡು ಪೀಸ್. ಇದು ನೋಡಿ, bed sheet only two ninety ನೈನ್ಗೆ ಮೂರು piece, pure cotton, Jaipur cotton.